ಮುಂಬೈನಲ್ಲಿ reliance ಕುಟುಂಬ ದಿನ ಕಾರ್ಯಕ್ರಮ ನಡೆಯಿತು. ಈ ವೇಳೆ ಮಾತನಾಡಿದ reliance ಇಂಡಸ್ಟ್ರೀಸ್ನ ಅಧ್ಯಕ್ಷ ಹಾಗೂ ಸಿಎಂಡಿ ಶ್ರೀ mukesh ambani, reliance ಸಂಸ್ಥೆ ವಿಶ್ವದ ಟಾಪ್ ಟೆನ್ ವ್ಯಾಪಾರ ಸಮೂಹಗಳಲ್ಲಿ ಒಂದಾಗಿ ಬೆಳೀತಾ ಇದೆ. ಅಲ್ಲದೆ ಭಾರತವು ವಿಶ್ವದ ಮೂರನೇ ಅತಿದೊಡ್ಡ ಆರ್ಥಿಕತೆಯಾಗುವತ್ತ ಸಾಗುತ್ತಿದ್ದು, ಕಂಪನಿಗೆ ಅಭೂತಪೂರ್ವ ಅವಕಾಶ ಸಿಕ್ಕಿದೆ ಅಂತ ಸಂತಸ ವ್ಯಕ್ತಪಡಿಸಿದರು. ಮುಂಬೈನಲ್ಲಿ reliance ಕುಟುಂಬ ದಿನ ಕಾರ್ಯಕ್ರಮ ನಡೆಯಿತು. ಈ ವೇಳೆ ಮಾತನಾಡಿದ reliance ಇಂಡಸ್ಟ್ರೀಸ್ನ ಅಧ್ಯಕ್ಷ ಹಾಗೂ ಸಿಎಂಡಿ ಶ್ರೀ mukesh ambani, reliance ಸಂಸ್ಥೆ ವಿಶ್ವದ ಟಾಪ್ ಟೆನ್ ವ್ಯಾಪಾರ ಸಮೂಹಗಳಲ್ಲಿ ಒಂದಾಗಿ ಬೆಳೀತಾ ಇದೆ. ಅಲ್ಲದೆ ಭಾರತವು ವಿಶ್ವದ ಮೂರನೇ ಅತಿದೊಡ್ಡ ಆರ್ಥಿಕತೆಯಾಗುವತ್ತ ಸಾಗುತ್ತಿದ್ದು, ಕಂಪನಿಗೆ ಅಭೂತಪೂರ್ವ ಅವಕಾಶ ಸಿಕ್ಕಿದೆ ಅಂತ ಸಂತಸ ವ್ಯಕ್ತಪಡಿಸಿದರು.